ಕಾನೂನು ಹೊರಗಿನಿಂದ ತಿದ್ದುತ್ತೆ, ಕಾನೂನು ಹೊರಗಿನಿಂದ ನೋಡುತ್ತೆ, ಧರ್ಮ ಒಳಗಿನಿಂದ ನೋಡುತ್ತೆ. ಒಳಗಿನಿಂದ ಧರ್ಮ ಚೆಕ್ ಮಾಡೋದ್ರಿಂದ ಧರ್ಮ ಬಲ್ಲವನು ಮೋಸ ಮಾಡೋದಿಲ್ಲ. ಧರ್ಮ ಅಂತ ತಪ್ಪಿಟ್ಕೊಂಡು ಲಾಂಛನ ಧರ್ಮಗಳಲ್ಲ, ನೆನ್ಪಿಟ್ಕೊಳ್ಳಿ, ವೇಷಭೂಷಣ ಧರ್ಮಗಳಲ್ಲ, ಸತ್ಯ ಧರ್ಮಗಳ ಆಚರಣೆ ಧರ್ಮ. ನಮ್ಮ ಕನ್ನಡ ನಾಡು ಚಿನ್ನದ ಬೀಡು ಅಂತಲೇ ಹೆಸರಾಗಿರೋದು, ಕೆ ಜಿ ಎಫ್ನಿಂದ ಎಲ್ಲರಿಗೂ ಗೊತ್ತಿದೆ. ಆದರೆ ಅದಕ್ಕಿಂತ ಮುಂಚೆ ಒಬ್ಬ ಕನಕನ ಬೀಡಾಗಿ ಚಿನ್ನದ ನಾಡಾಗಿತ್ತು ನಮ್ಮ ಕನ್ನಡ. ಮೊದಲೇ ಚಿನ್ನದ ನಾಡಾಗಿತ್ತು ಕನಕದಾಸರಿಂದಾಗಿ. ಅಂಥ ಚಿನ್ನದಂಥ ಜೀವನವನ್ನು ಸಾಗಿಸಿದ ಮಹನೀಯರವರು. ಅದರ ಸಾಲಿಗೆ ಅವರು ತಮಗೆ ಕನಕ ಸಿಕ್ಕಾಗ ಅದನ್ನು ಜನತೆಗಾಗಿ ಉಪಯೋಗಿಸಿದರು. ಜನತೆಗೆ ಅನ್ನವನ್ನು ಕೊಟ್ಟರು. ಎಷ್ಟು ಚಿನ್ನ ಕೊಟ್ಟರು ಮನುಷ್ಯ ಬದುಕೋದಿಲ್ಲ, ಅನ್ನದಿಂದ ಮಾತ್ರ ಬದುಕ್ತಾನೆ. ಅದನ್ನು ಕೊಟ್ಟಿದ್ದು ಕನಕದಾಸರ ದೊಡ್ಡ ಕೊಡುಗೆ ಅದು. ಆ ಕೊಡುಗೆಯನ್ನು ಅನ್ನಭಾಗ್ಯವನ್ನಾಗಿ ಮಾಡಿ ಪ್ರಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ಅನ್ನಭಾಗ್ಯ ಕೊಟ್ಟಂಥ ಹಿರಿಮೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅವರು ಅದನ್ನು ತಾವು ಮಂತ್ರಿಯಾಗಿ ಅಧಿಕಾರ ಸ್ವೀ ಪ್ರಮಾಣ ಸ್ವೀಕರಿಸ್ತಲೇ ಅನೌನ್ಸ್ ಮಾಡಿದ್ದು ಭಾರಿ ದೊಡ್ಡ ವಿಚಾರ. ಆ ಕಾಲಕ್ಕೇನೆ ಮುಖ್ಯಮಂತ್ರಿ ಸ್ವೀಕಾರ ಮಾಡಿದ್ದು, ಅನ್ನಭಾಗ್ಯ ಘೋಷಣೆ ಮಾಡಿದ್ದೇನೆ. ಅಂದರೆ ಜನಕ್ಕೆ ಏನು ಬೇಕಾಗಿದೆ ಎಂಬುದು ನನಗೆ ಗೊತ್ತಾಗಬೇಕು. ನಮಗೆ ಜನಕ್ಕೆ ಬೇಕಿರೋದನ್ನು ಕೊಟ್ಟರೆ ಸುಖವಾಗುತ್ತೆ ಹೊರತು ಬೇಡವಾದ್ದನ್ನು ಕೊಟ್ಟರೆ ಅಲ್ಲ. ಮುಂದೆ ಕನಕದಾಸರು ಅದ್ಭುತಗಳ ಸರಮಾಲೆಯಾದರು. ಬಹುಶಃ ಒಬ್ಬ ಸಂತ ದಾಸನಾಗಿ, ಕವಿಯಾಗಿ, ಅನುಭಾವಿಯಾಗಿ ಈಗಾಗಲೇ ಹೇಳಿದ್ದಾರೆ, ಎಷ್ಟು ಸಾಧನೆ ಮಾಡಿದರು. ಒಂಟಿಯಾಗಿ ನೆನೆಸ್ಬಿಡಿ, ಒಂಟಿಯಾಗಿ ಮಾಡಿದ ಸಾಧನೆ ಅದು. ಆ ಕಾಲದಲ್ಲಿ ಈ ಎಲ್ಲ ಜನಗಳ ನಡುವೆ, ಇವತ್ತಿನ ಎಲ್ಲ ವಿರೋಧಗಳ ನಡುವೆ ವಿಧರ್ಮೀಯರ ಆಕ್ರಮಣದ ದೊಡ್ಡ ಅಪಾಯ ಇತ್ತು. ಯುದ್ಧ ಮಾಡಿದರು ಕನಕದಾಸರು, ಬಹಳ ದೊಡ್ಡದೊಂದಿಗೆ ಯುದ್ಧ ಮಾಡಿದ ಮಹನೀಯರು. ಅದರಲ್ಲಿ ವಾರ್ ವಿನ್ನರ್ ಆಗಿದ್ದರು ಕನಕದಾಸರು, ವಾರ್ ವಿನ್ನರು. ಅಂಥವರು ಒಂದು ಜೀವ ಒಂದು ಸಲ ಸೋಲು ಬಂತವರಿಗೆ. ಆ ಸೋಲು ಅಧ್ಯಾತ್ಮದ ಗೆಲುವಾಯಿತು, ನೆನಪಿರಬೇಕು. ಕ್ಷಾತ್ರ ತೇಜಸ್ಸಿನ ಅವರು ಬ್ರಹ್ಮ ತೇಜಸ್ಸಿಗೆ ಬದಲಾಗಿಬಿಟ್ರು. ಬ್ರಹ್ಮ ತೇಜಸ್ಸಿನ ಫಲ ಇವತ್ತು ಕರ್ನಾಟಕದಲ್ಲಿ ನಾವು ಬಹುಶಃ ನಿಮಗೆ ಗೊತ್ತಿರಲಿಕ್ಕಿಲ್ಲ, ಕರ್ನಾಟಕದ ಹೆಸರು ಇಡೀ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಹೆಸರು, ಸಂಕೀರ್ಣವಾದ ರಾಜ್ಯ ಇದು ಒಂದು. ಇದರಲ್ಲಿ ಅಧ್ಯಾತ್ಮದ ಉತ್ತುಂಗದಿಂದ ಹಿಡಿದು ಸಾಮಾನ್ಯರು ಎಲ್ಲ ತುಂಬಿಕೊಂಡೋಗಿದೆ. ಇಂಥ ರಾಜ್ಯವನ್ನು ಯಶಸ್ವಿಯಾಗಿ ಮುನ್ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯವರು ಅಂತ ಹೇಳಿದರೆ ನಿಜವಾಗಲೂ ಕೂಡ ಹೆಮ್ಮೆ ಪಡತಕ್ಕಂಥ ಅಂಶ ಅದು. ಒಂದು ಕನಕದಾಸರು ಗೌರವ ಪಡೆದಿದ್ದು ಯಾರಿಂದ ಅಲ್ಲ, ವಿಜಯನಗರದ ಅರಸರಿಗೆ ಆರು ತಲೆಮಾರಿಗೆ ಗುರುಗಳಾಗಿದ್ದವರು ವ್ಯಾಸರ, ಆರು ತಲೆಮಾರಿನ ರಾಜರಿಗೆ. ಅವರ ಕಾಲದಲ್ಲಿ ವಿಜಯನಗರ ಸುವರ್ಣ ಯುಗವಾಯಿತು ಕರ್ನಾಟಕಕ್ಕೆ. ಅಂಥದ್ರಲ್ಲಿ ವ್ಯಾಸರಾಜ ದೊಡ್ಡದು. ಅಂಥ ವ್ಯಾಸರಾಜರಿಂದ ಮಾನಿತರಾದವರು ಕನಕದಾಸರು. ಅಂಥ ವ್ಯಾಸರಾಜರ ಮಾನಿತರಾದವರು ಕನಕದಾಸರು. ಎಷ್ಟು ಮಹನೀಯರಾಗಿರಬೇಕು ಯೋಚನೆ ಮಾಡಿ. ಮತ್ತು ನಮ್ಮ ಜನಕ್ಕೊಂದು ಯೋಚನೆ ಇದೆ, ವ್ಯಾಸರಾಜರು ಭಾರಿ ದೊಡ್ಡವರು, ಮಾಧ್ವರು, ಆದರೂ ವಿಶಾಲ ಹೃದಯ ಅಂತ ಹೇಳೋ ಪದ್ಧತಿ ಇದೆ. ರಾಘವೇಂದ್ರ ಸ್ವಾಮಿಗಳು ಭಾರಿ ದೊಡ್ಡವರು, ಆದರೂ ಭಾರಿ ವಿಶಾಲ ಹೃದಯರು, ಎಲ್ಲರಿಗೂ ತಲುಪ್ತಾರೆ ಅಂತ ಹೇಳ್ತಾರೆ. ಅಲ್ಲ, ಮಧ್ವ ಸಿದ್ಧಾಂತ ಭಾಳ ವಿಶಾಲ ಹೃದಯದ ಸಿದ್ಧಾಂತ.
ತುಂಬ ಜನಕ್ಕೆ ಗೊತ್ತಿಲ್ಲ. ಮಧ್ವಾಚಾರ್ಯರು ಒಂದು ಮಾತು ಹೇಳ್ತಾರೆ, ಸರ್ವ ವರ್ಣಾಶ್ರಮಾಣ ಅಂತೂ ಜ್ಞಾನಾನ್ ಮೋಕ್ಷೋ ವಿನಿಶ್ಚಿತ. ಸಕಲ ವರ್ಣದವರಿಗೂ ಪ್ರತಿಯೊಬ್ಬರಿಗೂ ಕೂಡ ಜ್ಞಾನದಿಂದ ಮೋಕ್ಷ ಇದೆ ಸಾರಿದವರು ಮಧ್ವಾಚಾರ್ಯರು. ಅದು ಮಧ್ವಾಚಾರ್ಯರ ಹಿರಿಮೆ. ಇನ್ನೊಂದು ಮಾತು ಹೇಳ್ತೇನೆ, ಬಹುಶಃ ಜಗತ್ತಲ್ಲಿ ಹೇಳಿದ ಮಾತು ವಿಚಿತ್ರವಾದ ಮಾತು. ಅವರು ಜಗತ್ತಲ್ಲಿ ಒಬ್ಬ ಪುರುಷ ಶ್ರೇಷ್ಠರು ಸ್ತ್ರೀ ಶ್ರೇಷ್ಠರು ಅಂತ ಪ್ರಶ್ನೆ ಬಂದರೆ ಮಧ್ವಾಚಾರ್ಯ ಹೇಳ್ತಾರೆ, ಕನ್ಯೋದಿತ ಬತ ಕುಲದ್ವಯ ತಾರಿಣೀತಿ. ಒಬ್ಬ ಗಂಡು ಮಗನಿಗಿಂತ ಹೆಣ್ಣು ಮಗಳು ಎರಡು ಪಟ್ಟು ಮೇಲು ಅಂತ ಹೇಳಿದವರು ಮಧ್ವಾಚಾರ್ಯರು. ಈ ಸಂದೇಶ ತೆಗೆದೇ ತಲುಪಿದರೆ ಭ್ರೂಣ ಹತ್ಯೆ ನಿಂತು ಹೋಗುತ್ತೆ. ಇವತ್ತು ಸ್ತ್ರೀ ಭ್ರೂಣ ಹತ್ಯೆ ಮಾಡ್ತಾರ, ನಿಲ್ಲಬೇಕಾದ್ರೆ ಈ ಮಾತು ಬೇಕು. ಮಧ್ವಾಚಾರ್ಯರು ಮತ್ತೊಂದು ಮಾತನ್ನು ಹೇಳಿದರು, ಏನು ಗೊತ್ತಾ? ಯಾವುದರಿಂದನೂ ಮೋಕ್ಷ ಸಿಗೋದಿಲ್ಲ, ಜ್ಞಾನದಿಂದ ಮೋಕ್ಷ ಸಿಗುತ್ತೆ. ಮಕ್ಕಳಿಲ್ಲ ಗಿಕ್ಳಿಲ್ಲ ಅಂತ ಕೊರಗಬೇಡಿ, ನಿಜವಾದ ಮಗ ಅಂದ್ರೆ ಜ್ಞಾನ ಅಂತ ಸಾರಿದವರು ಮಧ್ವಾಚಾರ್ಯರು. ಕನಕದಾಸರು ಈ ಮಾತನ್ನು ಕನ್ನಡದಲ್ಲಿ ಬರೀತಾರೆ. ಮಗನಿಂದ ಗತಿಯುಂಟೆ ಜಗದೊಳಗೆ, ನಿಗಮಾರ್ಥ ತತ್ವ ವಿಚಾರದಿಂದಲ್ಲದೆ ಮಗನಿಂದ ಗತಿಯುಂಟೆ ಜಗದೊಳಗೆ. ಎಷ್ಟು ಅಮೃತ ಸಂದೇಶ ನೋಡಿ. ಜಗತ್ತಲ್ಲಿ ನೂರಕ್ಕೆ ಐವತ್ತು ಜನಕ್ಕೆ ಮಕ್ಕಳಾಗೋದಿಲ್ಲವಂತೆ ಪರ್ಸೆಂಟ್ ಜನಕ್ಕೆ. ಅವರಿಗೆ ಆಚಾರ ಧೈರ್ಯ ಕೊಡ್ತಾರೆ, ಯೋಚನೆ ಮಾಡಬೇಡಿ, ಜ್ಞಾನ ಭಕ್ತಿಗಳಿಂದ ಮೋಕ್ಷ ಆಗುತ್ತೆ ಹೊರತು ಮಕ್ಕಳಿಲ್ಲ ಅಂತ ಕೊರಗಬೇಡಿ ಅಂತ ಹೇಳ್ತಾರೆ. ಅದು ಕನ್ನಡದಲ್ಲಿ ಕನಕದಾಸರು ಹಾಗೆ ಇಟ್ಟರು ಕನ್ನಡದಲ್ಲಿ. ಅಂದರೆ ಸಂಸ್ಕೃತವನ್ನು ತುಂಬ ಜನ ಹೇಳ್ತೇನೆ ಕೇಳಿ, ನಮ್ಮ ಹಿಂದಿನ ಸಂಸ್ಕೃತಿಯ ಬಗ್ಗೆ ಜನ ತಪ್ಪು ಕಲ್ಪನೆ ಇದೆ. ವರ್ಣ ವ್ಯವಸ್ಥೆ ಇತ್ತು ಇಲ್ಲ ಅಂತ ಹೇಳೋದಿಲ್ಲ, ಆದರೆ ವರ್ಣ ವ್ಯವಸ್ಥೆ ಇದೆ ಎಂದು ದುರುಪಯೋಗ ಮಾಡ್ಕೊಳ್ಳೋ ಅವಕಾಶ ಕೊಡಲಿಲ್ಲ ನಮ್ಮ ಶಾಸ್ತ್ರಗಳು. ಮಧ್ವಾಚಾರ್ಯರು ಒಂದು ಮಾತು ಹೇಳ್ತಾರೆ, ನೆನಪಿಡಬೇಕು, ಅಧಿಕಾಸ್ತೇತ್ ಗುಣ ಶೂದ್ರೇ ಬ್ರಾಹ್ಮಣಾದಿಹಿ ಸ ಉಚ್ಯತೆ. ಒಬ್ಬ ಬೇರೆಯವರಲ್ಲಿ ಗುಣಗಳು ಜಾಸ್ತಿ ಇದ್ದರೆ ಬ್ರಾಹ್ಮಣ ಅಂತ ಕರಿಬೇಕು ಅಂತ ಮಧ್ವಾಚಾರ್ಯ ಹೇಳ್ತಾರೆ. ಅದನ್ನು ಕನಕದಾಸರಲ್ಲಿ ಕಂಡ್ರೆ ನಾವು ಅದನ್ನು. ವ್ಯಾಸರಾಜರು ಹೇಳಿದ್ದು, ರಾಘವೇಂದ್ರ ಸ್ವಾಮಿಗಳು ಮಾಡ್ತಿರೋದು ಮಧ್ವ ಸಿದ್ಧಾಂತವನ್ನು ಟು the core follow ಮಾಡಿದರು. ಇನ್ನು ಕನಕದಾಸರ ಜೀವನ ಚಿನ್ನ ಅಂದರೆ ಚಿನ್ನನೇ. ಒಂದು ಮಾತು ಹೇಳಿದರು, ಒಂದು ಎರಡು ಬಾಳೆಹಣ್ಣು ತಿನ್ನಲಿಕ್ಕೆ ಕನಕದಾಸರಿಗೆ ಆಗಲಿಲ್ಲ, ದೇವರಿದ್ದಾನೆಂಬ ಕಲ್ಪನೆಯಿಂದಾಗಿ ಎರಡು ಬಾಳೆಹಣ್ಣು ತಿನ್ನಲಿಕ್ಕಾಗಲಿಲ್ಲ. ಅಂದರೆ ಒಂದು ಮಾತಿದೆ, ಕಾನೂನು ಹೊರಗಿನಿಂದ ತಿದ್ದುತ್ತೆ, ಕಾನೂನು ಹೊರಗಿನಿಂದ ನೋಡುತ್ತೆ, ಧರ್ಮ ಒಳಗಿನಿಂದ ನೋಡುತ್ತೆ. ಒಳಗಿನಿಂದ ಧರ್ಮ ಚೆಕ್ ಮಾಡೋದ್ರಿಂದ ಧರ್ಮ ಬಲ್ಲವನು ಮೋಸ ಮಾಡೋದಿಲ್ಲ. ಧರ್ಮ ಅಂತ ತಪ್ಪಿಟ್ಕೊಳ್ಳಿ, ಲಾಂಛನ ಧರ್ಮಗಳಲ್ಲ ನೆನ್ಪಿಟ್ಕೊಳ್ಳಿ, ವೇಷಭೂಷಣ ಧರ್ಮಗಳಲ್ಲ, ಸತ್ಯ ಧರ್ಮಗಳ ಆಚರಣೆ ಧರ್ಮ. ಯಾರು ವಿಶ್ವದ ಕುಲವನ್ನು ನೋಡ್ತಾನೆ, ಮನುಕುಲವನ್ನಾಗಿ ನೋಡ್ತಾನೆ, ಅವನು ಧರ್ಮಿಷ್ಠನೇ ಹೊರತು ಬೇರೆಯವರಲ್ಲ. ಇದನ್ನು ಕನ್ನಡದಲ್ಲಿ ಸಾರಿದವರು ಹರಿದಾಸರು. ಒಂದು ಮಾತು ನೋಡಿ, ಎಲ್ಲ ಸಾಹಿತ್ಯನೂ ಎಲ್ಲರಿಗೂ ಮುಟ್ಟುತ್ತೆ, ಆದರೆ ಮಕ್ಕಳಿಗೆ ಮುಟ್ಟ ಸಾಹಿತ್ಯ ಅಂದರೆ ಎರಡೇ, ಭಕ್ತಿ ಸಾಹಿತ್ಯ ಒಂದೇ. ಮಕ್ಕಳಿಗೆ ಹಾ ಮಲಗಿಸ್ಬೇಕಾದ್ರೆ ನೀವು ಜೋ ಜೋ ಶ್ರೀಕೃಷ್ಣ ಪರಮಾನಂದ ಅಂತ ಹೇಳ್ಬೇಕು, ಮಹಾಕಾವ್ಯ ಹೇಳಿದ್ರೆ ನಿದ್ದೆ ಬರೋದಿಲ್ಲ ಅವರಿಗೆ. ಹಾಡು ಹೇಳಬೇಕು, ದೊಡ್ಡವನು ಎಚ್ಚರಿಸ್ಬೇಕಲ್ಲ, ಮತ್ತೆ ಹೇಳಬೇಕು, ಎಚ್ಚೆತ್ತು ಇರು ಕಂಡೆ ಮನವೇ ಅಂತ ಎದುರು ಎಚ್ಚರಿಸುತ್ತೆ ಸಾಹಿತ್ಯ. ನೆನಪಿರಬೇಕು, ಭಕ್ತಿ ಸಾಹಿತ್ಯ ಕೊಡೋ ಎಚ್ಚರ ಆಧ್ಯಾತ್ಮದ ಎಚ್ಚರ ಅದು ಒಂದು. ಮಹಾಕಾವ್ಯಗಳು ಬಹಳ ಶ್ರೇಷ್ಠ, ತಪ್ಪಿಲ್ಲ, ಆದರೆ ಭಕ್ತಿ ಕಾವ್ಯ ಸಮಾಜವನ್ನು ಮುಟ್ಟಿಸುತ್ತೆ, ನೆನಪಿರಲಿ. ಇವತ್ತು ಕನ್ನಡವನ್ನು ವಿಶ್ವವ್ಯಾಪಿಯಾಗಿ ಮಾಡಿರೋ ಸಾಹಿತ್ಯ ಯಾವುದು ಗೊತ್ತಾ? ಶರಣ ಸಾಹಿತ್ಯ, ದಾಸ ಸಾಹಿತ್ಯ.
ಮನೆ ಮನೆಯಲ್ಲಿ ಇವತ್ತೇನಾದ್ರು ಕನ್ನಡ ಕೇಳಿ ಬರುತ್ತೆ ಅಂದರೆ ಎರಡು ಸಾಹಿತ್ಯಕ್ಕೆ ಸೇರಬೇಕು. ಯಾರು ಮಹಾಕವಿಗಳನ್ನು ಹೇಳಿ ಅವರ ಕಾವ್ಯಗಳಲ್ಲಿ ಮಕ್ಕಳು ಬದುಕಲಿಕ್ಕಾಗೋದಿಲ್ಲ, ನಾವು ಬದುಕೋದಿಲ್ಲ ಅಂದರೆ ಶ್ರೇಷ್ಠ ಅಲ್ಲ ಅಂತ ಹೇಳೋದಿಲ್ಲ. ಆದರೆ ಭಕ್ತಿ ಮನಸ್ಸಿಗೆ ಮುಟ್ಟಾಗ ಬೇರೆ ಯಾವುದು ಮನಸ್ಸಿಗೆ ಮುಟ್ಟೋದಿಲ್ಲ. ಯಾಕೆ ಗೊತ್ತಾ? ಇವತ್ತು ನಮಗೆ ದೀಪ ಇತ್ತು, ಈ ವಿಜ್ಞಾನ ಬಂತು, ವಿದ್ಯುತ್ ಶಕ್ತಿ ಕೊಡ್ತು. ಆದರೆ ನೆನಪಿರಬೇಕು, ಎಷ್ಟು ಕೋಟಿ ಕೋಟಿ ದೀಪ ಹಚ್ಚಿದ್ರು ಕೂಡ ಹಗಲಾಗೋದಿಲ್ಲ. ಒಬ್ಬ ಸೂರ್ಯ ಬಂದರೆ ಮಾತ್ರ ಹಗಲಾಗತ್ತೆ. ಅಂದರೆ ಹಗಲು ಕೊಡೋ ಶಕ್ತಿ ಸೂರ್ಯನಿಗೆ ಹೊರತು ಬೇರೆ ಯಾರಿಗೂ ಇಲ್ಲ. ಅಧ್ಯಾತ್ಮ ಅಂದರೆ ಸೂರ್ಯ, ವಿಜ್ಞಾನ ಅಂದರೆ ವಿದ್ಯುತ್ತು, ಎರಡು ಇಲ್ಲದೆ ಹೋದರೆ ಕಾಮನ್ ಸೆನ್ಸ್, ನಮ್ಮ ಸೀಮೆ ಎಣ್ಣೆ ದೀಪ ಅಷ್ಟೇ. ಇವತ್ತು ನಾವು ಅಧ್ಯಾತ್ಮದ ಎತ್ತರಕ್ಕೆ ಏರಿದ್ದ ಕನಕದಾಸರು ಎಷ್ಟಾಗಿದ್ದಾರೆ ಗೊತ್ತಾ? ಅವರೊಬ್ಬರೇ ಹೇಳಲಿಲ್ಲ, ತಮ್ಮ ಕೋಮನ್ನೇ ಮೇಲೆ ಕೆತ್ತಿದ್ರು, ತಮ್ಮ ಕೋಮನ್ ಮೇಲೆ ಕೆತ್ತಿದ್ರು. ಅದರ ಫಲ ಇವತ್ತು ಅವರದೇ ಕೋಮಿನ ಸಿದ್ದರಾಮಯ್ಯನವರು ಶಾಸ್ತ್ರ ಬರೀತಿದ್ದಾರೆ ಅಂತ ಕೇಳಿದರೆ, ಇದಕ್ಕೆ ಬುನಾದಿ ಹಾಕಿದವರು ಕನಕದಾಸರು. ಕನಕದಾಸರಿಂದ ಬಂದ ತೇಜಸ್ಸು ಇದು ಅಂತ ಅಂದರೆ ನೆನಪಿರಬೇಕು. ಕ್ಷಾತ್ರ ತೇಜಸ್ಸು ಅಂದರೆ ಆಡಳಿತ ಎಲ್ಲ ಮುಖಗಳ ಒಳಗುಟ್ಟು ಗೊತ್ತಿರಬೇಕು. ಕನಕದಾಸರನ್ನು ಸಾಧಿಸಿದರು, ಅದನ್ನು ಅಧ್ಯಾತ್ಮಕ್ಕೆ ಅಪ್ಲೈ ಮಾಡಿದರು, ಅದರ ಫಲ ನೆನಪಿರಬೇಕು. ಕೃಷ್ಣದೇವರಾಜರ ಹೆಸರು ವಿದ್ಯೆ ಹಿಸ್ಟ್ರಿ ವಿದ್ಯಾರ್ಥಿಗಳು ಓದ್ತಾರೆ, ಕನಕದಾಸರ ಹೆಸರನ್ನು ಮನೆ ಮಾತಾಗಿದೆ. ಯಾಕೆ ಗೊತ್ತಾ? ಅಧ್ಯಾತ್ಮ ಹಾಗೆ. ಅಧ್ಯಾತ್ಮ ಯಾರಿಗೂ ಬೇಡ ಇವತ್ತು, ತಪ್ಪದು. ಆತ್ಮ ಇದ್ದವರಿಗೆಲ್ಲ ಅಧ್ಯಾತ್ಮ ಬೇಕು. ಇವತ್ತು ಎಲ್ಲರಿಗೂ ಆತ್ಮ ಇರೋದ್ರೆ ಎಲ್ಲರಿಗೂ ಅಧ್ಯಾತ್ಮ ಬೇಕೇ ಬೇಕದು. ಅಧ್ಯಾತ್ಮ ಅಂದರೆ ಏನೂ ಅಲ್ಲ, ಅದು ಧರ್ಮ. ಧರ್ಮ ಅಂದರೆ ಅದು ಸ್ಪಿರಿಚುವಲ್ ಕೋಡ್. ನಾವು ಸೋಷಿಯಲ್ ಕೋಡ್ ನಮಗೆ ಗೊತ್ತು, ಸ್ಪಿರಿಚುವಲ್ ಕೋಡ್ ಅಂದರೆ ಧರ್ಮ. ಅದನ್ನು ಮನೆ ಮನೆ ಮುಟ್ಟಿಸಿದವರು ಭಕ್ತರು, ಮನೆ ಮನೆಗೆ ಮುಟ್ಟಿಸಿದರು. ಆದ್ದರಿಂದ ಇವತ್ತು ದಾಸ ಸಾಹಿತ್ಯವನ್ನು ಪ್ರಸಾರ ಮಾಡಬೇಕಾದ ಒಂದು ಪ್ರಾರ್ಥನೆ. ಎಲ್ಲ ಹಂತದಲ್ಲೂ ದಾಸ ಭಕ್ತಿ ಸಾಹಿತ್ಯ ಪ್ರಸಾರ ಆಗಬೇಕು, ಆಗ ಸಮಾಜ ಉಳಿಯುತ್ತದೆ. ಯಾವ ಕಾನೂನು ಮಾಡದ ಕೆಲಸವನ್ನು ಭಕ್ತಿ ಸಾಹಿತ್ಯ ಮಾಡುತ್ತೀವ. ಇವತ್ತು ಹಳ್ಳಿ ಜನಗಳಲ್ಲಿ ಇಪ್ಪತ್ತು ವರ್ಷ ನೋಡಬೇಕಾಗಿತ್ತು ನೀವು, ಪ್ರ ಕೋರ್ಟ್ಗೆ ಹೋಗೋ ಪ್ರಸಂಗನೇ ಇಲ್ಲ, ದೇವರು ಮೆಚ್ಚೋದಿಲ್ಲ, ಕೆಲಸ ಮುಗಿದೋಯ್ತು ಅಷ್ಟೇ. ಇವತ್ತು ಬೇರೆ ವಿದ್ಯೆ ಬಂತು, ಧರ್ಮ ಹೊರಟೋಯ್ತು. ಅದು ಆಗಬಾರ್ದು ಅನ್ನೋದಕ್ಕೆ ದೊಡ್ಡ ನಿಧಿ ನಮ್ಮ ಕನಕದಾಸರಂಥವ್ರು. ಅವರು ಎಲ್ಲ ವರ್ಗಗಳನ್ನು ಮುಟ್ಟಿದ್ರು. ಒಂದು ಕೆಲಸ ಇದೆ, ಕೃಷ್ಣ ದರ್ಶನ ಅವಕಾಶ ಕೊಡಲಿಲ್ಲ ಅಂತ ಹೇಳ್ತಾರೆ. ಕೃಷ್ಣ ದರ್ಶನಕ್ಕೆ ಅವಶ್ಯ ಕೊಡಲಿಲ್ಲ ಅಂತೇಳಿ ಅಲ್ಲ, ಕನಕದಾಸರು ಕೃಷ್ಣ ದರ್ಶನ ಬೇಕಿರಲಿಲ್ಲ, ಕೃಷ್ಣ ಇವರ ದರ್ಶನ ಮಾಡಬೇಕಾಗಿತ್ತು. ನನ್ನನ್ನು ನೋಡಬೇಕು ಅಂತ ಹೋದರೆ ಇವರು ದೇವ್ರು ನೋಡ್ಲಿಕ್ಕೆ ಅವ್ರು ಹೋಗಲಿಲ್ಲ. ದೇವ್ರು ಎಲ್ಲ ಕಡೆ ಇದ್ದ ನೋಡಬೇಕಾಗಿಲ್ಲ, ದೇವ್ರು ನಮ್ಮನ್ನು ನೋಡಬೇಕು. ಪೇಷಂಟ್ ಡಾಕ್ಟ್ರ್ ನೋಡಿದ್ರೆ ವಾಸಿ ಆಗೋದಿಲ್ಲ, ಡಾಕ್ಟ್ರು ಪೇಷಂಟನ್ನು ನೋಡಬೇಕು, ಅವಾಗ ವಾಸಿ ಆಗುತ್ತೆ. ಇವತ್ತು ಆ ದೃಷ್ಟಿಯಿಂದ ದೇವರನ್ನು ನೋಡಬೇಕು. ದೇವರೊಂದು ಜನ ಯಾತಕ್ಕೋತ ಅಲರ್ಜಿ ಇವತ್ತು ತಪ್ಪಾಗಿ ದೇವ್ರ ಬಗ್ಗೆ ಹೇಳಿದ್ದಾರೆ. ಭಗವಂತ ಎಲ್ಲ ಕಡೆ ಇದ್ದಾನೆ, ಎಲ್ಲವೂ ಭಗವಂತನಲ್ಲ. Everything is not God, but God is in everything. ಇದು ಫಿಲಾಸಫಿ. ನಮ್ಮೊಳಗೆ ದೇವರಿದ್ದಾನೆ. ದೇವಸ್ಥಾನದಲ್ಲಿ ದೇವರು ನೋಡಬೇಡಿ, ನಮ್ಮೊಳಗೆ ದೇವರನ್ನು ನೋಡಿ. ನಾವು ಜನ ದೇವರು ಅಲ್ಲಿದ್ದಾನೆ, ಜನ ಇಲ್ಲಿದ್ದಾರೆ, ಮಧ್ಯೆ ನಾವಿದ್ದೇವೆ. ನಮ್ಮ ಸೇವೆ ಭಗವಂತನಿಗೆ ಸಲ್ಲಬೇಕು, ಜನಗಳಿಗೆ ಸಲ್ಲಬೇಕು. ನಮ್ಮ ಬದುಕು ಆಗ ಸಾರ್ಥಕ.
ಎಷ್ಟು ಅಡುಗೆ ಮಾಡ್ಕೊಂಡು ಒಬ್ಬನೇ ಊಟ ಮಾಡಿದರೂ ಸಮಾರಾಧನೆ ಅಲ್ಲ, ಇನ್ನೊಬ್ರಿಗೆ ಹಾಕಿದ ಸಮಾರಾಧನೆ ಅಂತ ಕರೀತಾರೆ. ನಮ್ಮ ಬದುಕು ಸಮಾರಾಧನೆ ಆಗಬೇಕಾದ್ರೆ ಜನರಿಗೆ ಕೊಡಬೇಕು, ಭಗವಂತನಿಗೆ ಬೇಕಿಲ್ಲ. ಅವನು ಪೂರ್ಣ, ಅವನು ಪರಿಪೂರ್ಣ, ಅವನು ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಆದರೆ ಭಗವಂತ ಭಕ್ತರಿಗೆ ಸಹಾಯ ಮಾಡಿದಾಗ ಅನುಕೂಲ. ಭಕ್ತರು ಯಾರು? ಸಮಸ್ತ ಮನುಕುಲ ಭಗವಂತನ ಭಕ್ತರು, ಸಮಸ್ತ ಮನುಕುಲ, ಪ್ರತಿಯೊಬ್ಬರಲ್ಲೂ ದೇವರಿದ್ದಾನೆ. ಇದು ಭಕ್ತಿ ಸಾಹಿತ್ಯ ದೊಡ್ಡ ಕೊಡುಗೆ. ಇದು ಇದು ಅರ್ಥ ಮಾಡಿಕೊಂಡಾಗ ಮನುಷ್ಯನಲ್ಲಿ ಗಲಾಟೆನೇ ಬರೋದಿಲ್ಲ, ಜೀವನ ಪರಿಶಾ ಶಾಂತವಾದ ಜೀವನ ಕೊಡ್ತದೆ. ಜಗತ್ತಿನ ಯಾವ ವಿದ್ಯೆಗೂ ನೆಮ್ಮದಿ ಕೊಡೋ ಶಕ್ತಿ ಇಲ್ಲ, ಭಕ್ತಿ ಸಾಹಿತ್ಯಕ್ಕೆ ಮಾತ್ರ ಇರೋದು. ಅಂತ ಭಕ್ತಿ ಸಾಹಿತ್ಯದ ಒಂದು ಉತ್ತುಂಗ ನಾವು ಕಂಡಿದ್ದು ಕನಕದಾಸರಂಥ ಮಹನೀಯರಲ್ಲಿ. ಮನೆ ಮನೆಗೆ ಓಡಾಡ್ತಾರೆ, ಎಂಥ ಮಹಾನುಭಾವರು. ನೂ ತೊಂಬತ್ತು ವರ್ಷಕ್ಕಿಂತ ಮೇಲೆ ಇರ್ತಾರೆ ಕನಕದಾಸರು. ಆ ವಯಸ್ಸಿನಲ್ಲೂ ಕೂಡ ಅವರು ಓಡಾಟ, ಹರಿಭಕ್ತಿ ಸಾರ ಕೇಳಬೇಕು ಅವರು. ಎಂಥ ನಾಸ್ತಿಕ ಆಸ್ತಿಕನಾಗಿ ಬಿಡ್ತಾನೆ. ನಿನ್ನ ಸತಿಗಳು ಪಿತ ದುರಾತ್ಮನ ಬೆನ್ನಿನಲ್ಲಿ ಬಂದವನ ಕರುಣದಲ್ಲಿ ಮನ್ನಿಸಿದ ಕಾರಣ ನೀ ದಯಾಪರ ಮೂರ್ತಿ ಎಂದೆನುತ ನಿನ್ನ ನಂಬಿದ ಭಕ್ತರಿಗಿನ್ನೂ ಇಹಪರ ಉಂಟು ಸದ್ಗುಣರನ್ನ ಸಿರಿ ಸಂಪನ್ನ ರಕ್ಷಿಸು ನಮ್ಮ ನನವರತ. ಪುರಾಣ ಪುಣ್ಯಕಥೆಗಳನ್ನು ಮನೆ ಮನೆಗೆ ತಲುಪಿಸಿದರು. ಇವತ್ತು ನಮಗೆ ರಾಮದೇವರ ಹೆಸರು ಬಹಳ ಪ್ರಸಿದ್ಧ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹೇಳ್ತಾ ಇರ್ತಾರೆ, ನಾನು ರಾಮನ ಭಕ್ತ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ. ಅದು ಬಹಳ ಆಶ್ಚರ್ಯ, ಹೆಮ್ಮೆಯಿಂದ ಹೇಳ್ಕೊತಾರೆ. ಅವರೊಂದು ಮಾತು ಹೇಳ್ತಾರೆ, ನಮ್ಮ ಹೆಸರಿನಲ್ಲೇ ರಾಮ ಇದ್ದಾನೆ, ಸಿದ್ದರಾಮಯ್ಯ ಅಂತ ಹೇಳಿಬಿಟ್ಟು. ಅಂದರೆ ಅವರನ್ನು ಜನ ತಪ್ಪು ತಿಳ್ಕೊಂಡಿದ್ದಾರೆ. ಅವರಲ್ಲಿ ಇರತಕ್ಕಂಥ ಒಂದು ಭಗವಂತನ ಬಗ್ಗೆ ಆಧಾರ, ಧರ್ಮಾಜದ ಬಗ್ಗೆ ಆಧಾರ ಪ್ರಶ್ನಾತೀತವಾದ್ದು ಅಂತ ಹೇಳೋದಕ್ಕೆ ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿದ್ದೇ ಸಾಕ್ಷಿ ಇನ್ನು ಹೇಳಬೇಕಾದ್ರೆ. ಕೋಮುವಾದವನ್ನು ಮೀರ್ಬೇಕು. ನಾವೆಲ್ಲರೂ ಕೂಡ ಕೋಮಿ ಸೇ ಹುಟ್ಟುತ್ತಾನೆ, ಎಲ್ಲೋ ಕೋಮಿ ಸೇರಿ ಹುಟ್ಟುತ್ತಾನೆ ಮತ್ತು ಒಂದು ದೇಶಕ್ಕೆ ಸೇರಿ ಹುಟ್ಟುತ್ತಾನೆ. ಅಲ್ಲಿ ಹುಟ್ಟಬೇಕು, ಹಾಗೆ ಬೆಳೆದು ಕೋಮನ್ನು ಮೀರಬೇಕು, ಬೇಗತ್ತು ಪ್ರದೇಶ ಮೀರಬೇಕು. ಆಗ ಅವರು ಸಾರ್ವತ್ರಿಕ ವ್ಯಕ್ತಿ ಆಗ್ತಾನೆ. ಅಂಥ ಹಿರಿಮೆಯನ್ನು ನಾವು ಭಕ್ತಿ ಸಾಹಿತ್ಯದ ಪಡಿತೇವೆ. ಅಂಥ ಕನಕದಾಸರ ಕೋಮಿನವರೇ ಆದ ಮತ್ತು ಎಲ್ಲ ಕೋಮಿಗೂ ಸೇರಿದಂತಹ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನನ್ನ ಪಡೆದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಒಂದು ವಿನಂತಿ ಮಾಡ್ತೇನೆ. ಇವತ್ತಿನ ದಿವಸ ಕನಕದಾಸರ ಬಗ್ಗೆ ತುಂಬ ಅಧ್ಯಯನ ನಡೀತಾ ಇದೆ, ಆದರೆ ಹಿಂದಿನಷ್ಟು ಇಲ್ಲ ಇವತ್ತು. ತಲ್ಲಣಿಸಿದರು ಕಂಡೆ ತಾಳು ಮನವೇ, ಈ ಪದ್ಯನ ಪಠ್ಯಪುಸ್ತಕ ಮಾಡಿದರೆ ಯಾರು ಆತ್ಮಹತ್ಯೆನೇ ಮಾಡ್ಕೊಳ್ಳೋದಿಲ್ಲ. ಆ ಮಾತು ಕೇಳಿದಾಗ ಭರವಸೆ ತುಂಬಿ ಹೋಗುತ್ತೆ. ಅದರಂತೆ ಅವರ ಹಾಡುಗಳನ್ನು ಕೇಳಬೇಕು. ಒಂದು ಮಾತು ಹೇಳ್ತೇನೆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಒಂದು ನಾನು ವಿನಂತಿಯನ್ನು ಮಾಡ್ತೇನೆ. ಕನಕದಾಸರ ಕೇಶವ ದೇವಸ್ಥಾನಗಳು ಒಂದು ಬಾಡ, ಒಂದು ಬಂಕಾಪುರ, ಒಂದು ಬೇಲೂರು, ಇನ್ನೊಂದು ಕಾಗಿನೆಲೆ. ಇವತ್ತು ಬೇಲೂರಲ್ಲಿ ಚೆನ್ನ ಚೆನ್ನಕೇಶವ ಇದ್ದಾನೆ, ಆಮೇಲೆ ಕಾಗಿನೆಲೆಯಲ್ಲಿ ಇದ್ದಾನೆ. ಬಾಡದ ಕಾಗಿ ಕಾಗಿ ಆದಿಕೇಶವ ಕಾಗಿನೆಲೆಗೆ ಬಂದ ಅಂತ ಹೇಳ್ತಾರೆ, ಸರಿ ಹೋಯಿತು. ಆದರೆ ಬಂಕಾಪುರದ ಕೇಶವ ಎಲ್ಲಿ ಹೋದ ಅಂತ ಪ್ರಶ್ನೆ ಬಂತು. ಬಂಕಾಪುರದ ಕೇಶವ ಎಲ್ಲಿ ಹೋದ? ನಾನು ಕ್ಷೇತ್ರ ಕಾರ್ಯವನ್ನು ಮಾಡಿ ಕನಕದಾಸರ ಬಗ್ಗೆ ಸಂಶೋಧನೆ ಮಾಡ್ಲಿಕ್ಕೆ ಹೊರಟಾಗ ಅದು ಸಿಕ್ತು. ಎಲ್ಲಿ ಗೊತ್ತಾ? ಊರಿನ ಹೊರಗಡೆ ಒಂದು ಚಿಕ್ಕ ಹೊಲ, ಅದರಲ್ಲಿ ಚಿಕ್ಕ ಒಂದು ಇದು, ಅದರೊಳಗೆ ಕೇಶವ ಇದ್ದಾನೆ.
ಇವತ್ತು ಆ ದೃಶ್ಯ ನೋಡಿದಾಗ ನಮಗೆ ಅನಿಸುತ್ತೆ ಕನಕದಾಸ, ಅದರ ಫೋಟೋ ಎಲ್ಲ ಹಾಕಿದ್ದೀನಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನನ್ನ ಪ್ರಾರ್ಥನೆ ಇಷ್ಟೇ, ಅದನ್ನು ಆದಷ್ಟು ಬೇಗ ಒಂದು ಮನ್ ನಿಜವಾದ ಮಂದಿರವನ್ನಾಗಿ ಮಾಡಿ ದೊಡ್ಡದಾಗಿ ಕನಕದಾಸರಿಗೆ ನಾವು ಗೌರವ ಕೊಡಬೇಕಾದಂಥ ಅವಕಾಶ ಬಂದಿದೆ. ಅದನ್ನು ಭಾಳ ಬೇಗ ಮಾಡಿ ಈ ಕನಕದಾಸ ಗೌರವವನ್ನು ಅರ್ಪಿಸಬೇಕು ಅಂತ ಮಾಡ್ತೇನೆ. ಜೊತೆಗೆ ಇವತ್ತು ತುಂಬ ಜನರಿಗೆ ಓದಲಿಕ್ಕೆ ಬರೋದಿಲ್ಲ, ರೆಕಾರ್ಡ್ ಮಾಡಿಸಿ ಒಳ್ಳೊಳ್ಳೆ ವಿದ್ವಾಂಸರಿಂದ ರೆಕಾರ್ಡ್ ಮಾಡಿಸಿಬಿಟ್ಟು ಶಾಲಾ ಕಾಲೇಜುಗಳಲ್ಲಿ ಪಾಠ ಒಂದಾದರೆ ಬಿಡುವಿನ ಸಮಯದಲ್ಲಿ ಕೇಳ ಹಾಗೆ ಮಾಡಿಬಿಟ್ರೆ ಮನಸ್ಸು ಎಳೆಯುತ್ತೆ ಆ ಕಡೆಗೆ. ಎಷ್ಟೇ ಎಷ್ಟು ಅದ್ಭುತ ಮಾತುಗಳು ಅದು ಅಂತ ಹೇಳಿದ್ದಾರೆ. ಮಾತು ಕೇಳೋಕಾರೆ ತನು ನಿನ್ನದು ಜೀವನ ನಿನ್ನದು ರಂಗ, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ, ಎಷ್ಟು ಮಾರ್ಮಿಕವಾದಂಥ ಎಚ್ಚರ ಕೊಡ್ತಾರೆ. ಅವೆಲ್ಲ ದೊಡ್ಡ ತಿಳಿಬೇಕು ಇವತ್ತು. ಇವತ್ತು ಆ ಧನದ ಮನದಲ್ಲಿ ಮನುಷ್ಯ ಮೈಲು ಮರೆತು ಬಿಟ್ಟಿದ್ದಾನೆ. ಮೌಲ್ಯ ಸಾರಲಿಕ್ಕೆ ತುಂಬ ಕಷ್ಟಪಡಬೇಕಾಗಿಲ್ಲ. ದಾಸರ ಹಾಡು ಮೂರು ನಿಮಿಷ ನಾಲ್ಕು ನಿಮಿಷ ಅಷ್ಟೇ, ಅಷ್ಟರೊಳಗೆ ಮನಸ್ಸು ಪರಿವರ್ತನೆ ಮಾಡಿಬಿಡ್ತಾರೋ. ಅದನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕನಕದಾಸರ ಹಾಡನ್ನು ಹೇಳಬೇಕು. ನಮ್ಮ ತಾಯಿ ಈಶನಿನ್ನ ಚರಣ ಭಜನೆ ಅಂತ ಹೇಳ್ತಾ ಇದ್ರು. ಈಶನಿನ್ನ ಈಶನಿನ್ನ ಚರಣ ಭಜನೆ ಹೇಳ್ತಾ ಇದ್ರು. ಅದನ್ನು ಕೇಳಿ ಕೇಳಿ ನನಗೆ ಆಸಕ್ತಿ ಬಂತು. ಮುಂದೆ ಕನಕದಾಸರ ಕೃತಿ ಓದಿದೆ. ನಮ್ಮ ತಂದೆ ಕನಕ ಆದರ್ಶ ಪಾಲಿಸ್ತಾ ಇದ್ದರು. ಅದರ ಫಲ ಇವತ್ತು ನನಗೆ ಕನಕ ಪ್ರಶಸ್ತಿ ಸಂದಿದೆ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನು ಕೃಷ್ಣಾರ್ಪಣ ಅಂತ ಹೇಳ್ತಾರೆ.